ಬಳ್ಳಾರಿಯ ನಾಗೇಂದ್ರ ನಿವಾಸದಲ್ಲಿ ED ಅಧಿಕಾರಿಗಳಿಂದ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಬಳ್ಳಾರಿಯ ನಾಗೇಂದ್ರ ನಿವಾಸದಲ್ಲಿ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಶೋಧ ಕಾರ್ಯಾಚರಣೆಯನ್ನು ಮುಂದುವರೆಸಿದ್ದಾರೆ. ಬಳ್ಳಾರಿಯಲ್ಲಿ 2 ತಂಡಗಳಾಗಿ ED ಅಧಿಕಾರಿಗಳಿಂದ ತನಿಖೆ ಚುರುಕುಗೊಂಡಿದೆ. ನಾಗೇಂದ್ರ ನಿವಾಸದಲ್ಲಿ ಒಂದು ತಂಡದಿಂದ ತನಿಖೆ ನಡೀತಾ ಇದೆ, ಪರಿಶೀಲನೆಗಳಾಗ್ತಾ ಇದೆ. ಆಪ್ತ ಸಹಾಯಕ ಚೇತನ್ ಮೂಲಕ ದಾಖಲೆಗಳ ಪರಿಶೀಲನೆಯನ್ನ ED ಅಧಿಕಾರಿಗಳು ಮಾಡ್ತಿದ್ದಾರೆ. ದಾಖಲೆಗಳ ಜಾಡು ಹಿಡಿದು ಮತ್ತೊಂದು ತಂಡ ಹೊರಟಿದೆ. ಕಳೆದ 1 ಗಂಟೆಯಿಂದ ಬೇರೆಡೆ ED ತಂಡದಿಂದ ಪರಿಶೀಲನೆ ನಡೀತಾ ಇದೆ. ದಾಖಲೆಗಳೊಂದಿಗೆ ನಾಗೇಂದ್ರ ನಿವಾಸಕ್ಕೆ ವಾಪಸ್. ಮಹತ್ವದ ದಾಖಲೆ, ಬಾಂಡ್ ಪೇಪರ್ಗಳನ್ನ ಪರಿಶೀಲನೆ ಮಾಡಲಾಗ್ತಿದೆ. ಆಸ್ತಿ ಪತ್ರಗಳು ರಿಜಿಸ್ಟರ್ ಆದ ದಿನಾಂಕಗಳನ್ನ ತಾಳೆ ಹಾಕುವಂತಹ ಕೆಲಸ ಆಗ್ತಾ ಇದೆ. ದಾಖಲೆಗಳು ಯಾರ ಮಧ್ಯಸ್ಥಿಕೆಯಲ್ಲಿ ಆಗಿವೆ ಅನ್ನೋದ್ರ ಬಗ್ಗೆ ED ಅಧಿಕಾರಿಗಳು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಗಮನಿಸ್ತಾ ಇದ್ದೀರಿ, ನಾಗೇಂದ್ರ ಅವರ ನಿವಾಸದಲ್ಲಿ ED ಅಧಿಕಾರಿಗಳಿಂದ ತನಿಖೆ ಮುಂದುವರೆದಿದೆ, ಶೋಧ ಕಾರ್ಯ ನಡೀತಾ ಇದೆ, ಒಂದಷ್ಟು ದಾಖಲಾತಿಗಳ ಪರಿಶೀಲನೆ ಆಗ್ತಾ ಇದೆ. ನಾಗೇಂದ್ರ ಅವರ ಆಪ್ತ ಸಹಾಯಕ ಚೇತನ್ ಮೂಲಕ ದಾಖಲೆಗಳನ್ನ ಪರಿಶೀಲಿಸುವಂತಹ ಕೆಲಸವನ್ನ ED ಅಧಿಕಾರಿಗಳು ಮಾಡ್ತಿದ್ದಾರೆ. ಅವರ ಆಸ್ತಿಪಾಸ್ತಿ ವಿಚಾರ ಇರಬಹುದು ಅಥವಾ ಬೇರೆ ಬೇರೆ ರೀತಿಯ ವ್ಯವಹಾರಗಳಿಗೆ ಸಂಬಂಧಪಟ್ಟಂತಹ ದಾಖಲೆಗಳ ಪರಿಶೀಲನೆಯನ್ನ ED ಅಧಿಕಾರಿಗಳು ಮಾಡ್ತಿದ್ದಾರೆ. ನಾಗೇಂದ್ರ ನಿವಾಸದ ಬೆನ್ನಲ್ಲೇ ಆಪ್ತರಿಗೆ ED ಸಂಕಷ್ಟ ಎದುರಾಗಿದೆ. ಒಬ್ಬೊಬ್ಬರಂತೆ ನಾಗೇಂದ್ರ ಆಪ್ತರನ್ನ ED ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸುತ್ತಿದ್ದಾರೆ. ನಾಗೇಂದ್ರ ಮಾಧ್ಯಮ ಸಲಹೆಗಾರನಿಗೂ ಕೂಡ ED ಅಧಿಕಾರಿಗಳಿಂದ ಗ್ರಿಲ್. ಮಾಧ್ಯಮ ಸಲಹೆಗಾರ ನಾಗರಾಜನನ್ನ ಕರೆತಂದು ವಿಚಾರಣೆ. ನಾಗೇಂದ್ರ ಕಚೇರಿಗೆ ನಾಗರಾಜನನ್ನ ED ಅಧಿಕಾರಿಗಳು ಕರೆತಂದು ವಿಚಾರಣೆಗೆ ಒಳಪಡಿಸಿದ್ದಾರೆ. ಅಲ್ಲೂ ಕೂಡ ದಾಖಲೆಗಳ ತಲಾಶ್ ನಡೀತಾ ಇದೆ. ತನಿಖೆಯನ್ನ ಮತ್ತಷ್ಟು ED ಅಧಿಕಾರಿಗಳು ಚುರುಕುಗೊಳಿಸಿದ್ದಾರೆ. ನಿರಂತರವಾಗಿ ನಡೀತಾ ಇರುವಂತಹ ದಾಳಿಯ ಒಂದಷ್ಟು ಮಹತ್ವದ ವಿಚಾರಗಳನ್ನ ನಿಮ್ಮ ಮುಂದಿಡ್ತಾ ಇದ್ದೀವಿ. ED ಅಧಿಕಾರಿಗಳು ಬಿಗಿ ಪೊಲೀಸ್ ಭದ್ರತೆಯ ನಡುವೆ ಸಾಕಷ್ಟು ಕಡೆಗಳಲ್ಲಿ ಇವತ್ತು ರೈಡ್ ಅನ್ನ ನಡೆಸಿ ಇನ್ನೂ ಕೂಡ ಪರಿಶೀಲನೆಯನ್ನ, ತನಿಖೆಯನ್ನ ಮುಂದುವರಿಸಿದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡುವುದಕ್ಕೆ ನಮ್ಮ ಪ್ರತಿನಿಧಿ ವಿನಾಯಕ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ವಿನಾಯಕ್, ನಾಗೇಂದ್ರ ಮಾತ್ರವಲ್ಲ, ನಾಗೇಂದ್ರ ಅವರ ಜೊತೆಗಿರುವಂತಹ ಆಪ್ತರಿಗೂ ಕೂಡ ಸಂಕಷ್ಟ ಎದುರಾಗ್ತಾ ಇದೆ. ಒಬ್ಬೊಬ್ಬರಂತೆ ED ಅಧಿಕಾರಿಗಳು ಅವರನ್ನ ವಿಚಾರಣೆಗೆ ಒಳಪಡಿಸುತ್ತಿದ್ದಾರೆ. ಅವರಿಂದಲೂ ಕೂಡ ಮಹತ್ವದ ಮಾಹಿತಿಯನ್ನ ಕಲೆ ಹಾಕುವಂತಹ ಕೆಲಸ ಆಗ್ತಾ ಇದೆ. ಸದ್ಯಕ್ಕೆ ನಾಗರಾಜನನ್ನ ED ಅಧಿಕಾರಿಗಳು ವಶಕ್ಕೆ ಪಡೆದು ನಾಗೇಂದ್ರ ಅವರ ಕಚೇರಿಯಲ್ಲೇ ವಿಚಾರಣೆಗೆ ಒಳಪಡಿಸಿದ್ದಾರೆ, ತಲಾಶ್ ಮಾಡ್ತಿದ್ದಾರೆ ಅನ್ನೋದು ಏನಿದೆ ಮತ್ತಷ್ಟು ಮಾಹಿತಿ?
ಖಂಡಿತ ಮಧುಶ್ರೀ, ಬೆಳಿಗ್ಗೆ 6 ಗಂಟೆಯಿಂದ ಕೂಡ ED ಅಧಿಕಾರಿಗಳು ಮಾಜಿ ಸಚಿವ ನಾಗೇಂದ್ರ ಮನೆ ಮೇಲೆ ತಲಾಶ್ ನಡೆಸಿರ್ತಕ್ಕಂಥ ಅಧಿಕಾರಿಗಳು ಈಗ ಆಪ್ತರಿಗೆ ಸಂಬಂಧಪಟ್ಟ, ಅಂದ್ರೆ ಮಾಜಿ ಸಚಿವ ನಾಗೇಂದ್ರರ ಆಪ್ತರಿಗೆ ಸಂಬಂಧಪಟ್ಟಂತೆ ಈಗ ಟೆನ್ಷನ್ ಶುರುವಾಗಿರುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಬೆಳಗಿನ ಜಾವ ಚೇತನ್ ಎಂಬ ವ್ಯಕ್ತಿಯನ್ನು ಕೂಡ ವಿಚಾರಣೆ ನಡೆಸಿರ್ತಕ್ಕಂಥ ED ಅಧಿಕಾರಿಗಳೀಗ ಮತ್ತೊಬ್ಬ ಮಾಧ್ಯಮ ಸಲಹೆಗಾರ ನಾಗರಾಜ್ ಅವರನ್ನು ಕೂಡ ಕರೆತರುವ ಮೂಲಕ ತೀವ್ರ ಇರತಕ್ಕಂಥ ಗ್ರಿಲ್ ಕೂಡ ನಡೆಸ್ತಾ ಇದ್ದಾರೆ. ತಾವು ದೃಷ್ಟಿ ಕೂಡ ಗಮನಿಸಬಹುದು. ಅಂದ್ರೆ ಕಚೇರಿ ಭಾಗದಲ್ಲಿ ಕೂಡ ಈಗ ಸಾಕಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ, ವಿಚಾರಣೆ ಕೂಡ ಒಳಪಡಿಸ್ತಾ ಇದ್ದಾರೆ. ಅಂದ್ರೆ ಪ್ರಮುಖವಾಗಿ ಈಗ ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಾಗಿರ್ತಕ್ಕಂಥ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಇವರ ಪಾತ್ರವೇನು ಇದೆಯಾ ಎಂಬುದರ ಬಗ್ಗೆ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರಮುಖವಾಗಿ ಇವರ ಅಕೌಂಟ್ಗಳಿಗೆ ಹಣ ಹೋಗಿತ್ತು ಎಂಬ ಮಾಹಿತಿ ಕೂಡ ಇದೆ. ಜೊತೆಗೆ ಇಲ್ಲಿ ಕೇವಲ ಚೇತನ್ ಅಥವಾ ನಾಗರಾಜನ್ ಅಲ್ಲ, ಇನ್ನೋರ್ವ ವ್ಯಕ್ತಿಯನ್ನು ಕೂಡ ಈಗಾಗಲೇ ವಿಚಾರಣೆ ಪಡೆಯಲು ಸಾಧ್ಯತೆ ಕೂಡ ಇದೆ. ಈಗಾಗಲೇ ED ಅಧಿಕಾರಿಗಳು ಆತನಿಗೆ ಕೂಡ ಕಾಲ್ ಮಾಡಿದ್ದಾರೆ. ಅಂದ್ರೆ ಕಾಲ್ ಮಾಡುವ ಮೂಲಕವಾಗಿ ಅವರನ್ನ ಕಚೇರಿಗೆ ಕರೆತರುವ ಮೂಲಕ ವಿಚಾರಣೆ ಕೂಡ ನಡೆಸುವ ಸಾಧ್ಯತೆ ಇದೆ. ಅಂದ್ರೆ ಇಲ್ಲಿ ಮಹತ್ವದ ಬೆಳೆಯನ್ನು ಕೂಡ ಎದ್ದು ಕಾಣ್ತಾ ಇದ್ದಾರೆ. ಇದು ಕೇವಲ ನಾಗೇಂದ್ರ ಅವರಿಗೆ ಆತಂಕ ತಂದೊಡ್ಡದಲ್ಲ, ಅವರ ಆಪ್ತರಿಗೆ ಕೂಡ ಸಾಕಷ್ಟು ಆತಂಕ ಶುರುವಾಗಿರುವಂತದ್ದು. ಕೇವಲ ಈ 3 ಜನರು ಮಾತ್ರ ಅಲ್ಲ, ಮತ್ತೆ ಇನ್ನಿತರ ಇರ್ತಕ್ಕಂಥ ಅವರ ಸುತ್ತಮುತ್ತ ಇರ್ತಕ್ಕಂಥ ಆಪ್ತರು, ಸಹಚರರು ಕೂಡ ಸಾಕಷ್ಟು ಆತಂಕ ಶುರುವಾಗಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಈಗ ಮಹರ್ಷಿ ವಾಲ್ಮೀಕಿ ಹಗರಣದ ಸಂಬಂಧಪಟ್ಟಂತೆ ಸಾಕಷ್ಟು ಜನರ ಭಾಗ್ಯ ಬಗ್ಗೆ ಕೂಡ ಗೊತ್ತಾಗಿರುವಂತದ್ದು. ಹೀಗಾಗಿ ದಾಖಲೆಗಳನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಂದ್ರೆ ಈಗ ಪ್ರಮುಖವಾಗಿ ಮಾಧ್ಯಮ ಸಲಹೆಗಾರ ನಾಗರಾಜನ್ನ ಕರೆಸಿಕೊಳ್ಳುವ ಮೂಲಕವಾಗಿ ಈಗ ಅವರ ಅಕೌಂಟ್ ಮೂಲಕವಾಗಿ ಯಾವ್ಯಾವ ಹಣ ಬಂದಿತ್ತು ಮತ್ತು ಬಂದಿದ್ದಾದ್ರೂ ಯಾವ ಹಣವನ್ನ ಯಾವುದಕ್ಕೋಸ್ಕರ ಬಳಕೆ ಮಾಡಿದ್ರು ಅಂದು ಕೂಡ ತನಿಖೆ ಕೂಡ ನಡೀತಾ ಇದೆ. ಅಂದ್ರೆ ಪ್ರಮುಖವಾಗಿ ಚೇತನ್ ಅವರಿಗೆ ಸಂಬಂಧಪಟ್ಟಿರ್ತಂತ ಕಂಪ್ಯೂಟರ್ನಲ್ಲಿ ಕೂಡ ಸಾಕಷ್ಟು ತನಿಖೆಯನ್ನ ಮಾಡಿರ್ತಕ್ಕಂಥ ಅಧಿಕಾರಿಗಳು ಅಲ್ಲಿ ಕೂಡ ಮಹತ್ವದ ದಾಖಲೆಯನ್ನ ಕಲೆ ಹಾಕಿದ್ದಾರೆ ಅನ್ನೋ ಮಾಹಿತಿ ಕೂಡ ದೊರೆತಾ ಇದೆ. ಅಂದ್ರೆ CPU ನಲ್ಲಿ ಈಗಾಗಲೇ ಏನು ಮಹತ್ವದ ದಾಖಲೆಗಳು ಏನು ದಾಖಲಾಗಿದ್ವಲ್ಲ ಅವುಗಳನ್ನು ಕೂಡ ವಶಕ್ಕೆ ಪಡೆದುಕೊಳ್ಳುವ ಮೂಲಕವಾಗಿ ತನಿಖೆ ಮಾಡೋದ್ರೊಂದಿಗೆ ಅವನು ವಶಕ್ಕೆ ಪಡ್ಕೊಂಡಿದ್ದಾರೆ. ಮತ್ತು ಈಗ ಮಾಧ್ಯಮ ಸಲಹೆಗಾರ ನಾಗರಾಜ್ ಅವರ ಫೋನ್ ಅನ್ನು ಕೂಡ ವಶಪಡಿಸುವ ಮೂಲಕವಾಗಿ ಅದರಲ್ಲಿರ್ತಕ್ಕಂಥ ಮಹತ್ವದ ದಾಖಲೆಗಳನ್ನ ಮತ್ತು ಅವರು ಬಳಕೆ ಮಾಡಿದಂತಹ ಕಂಪ್ಯೂಟರ್ಗಳನ್ನು ಕೂಡ ವಶಪಡಿಸುವ ಮೂಲಕವಾಗಿ ಅದರಲ್ಲಿ ಏನಾದರೂ ದಾಖಲೆಗಳು ಸಿಗ್ತಾವ ಅನ್ನೋದ್ರ ಬಗ್ಗೆ ತೀವ್ರ ತನಿಖೆ ಮಾಡ್ತಾ ಇದ್ದಾರೆ. ಅಂದ್ರೆ ಒಟ್ಟಿನಲ್ಲಿ ನಾಗರಾಜ್ ಏನು ಸಚಿವ ಬಿ ನಾಗೇಂದ್ರ ಅವರಿಗೆ ಸಂಕಷ್ಟ ಅಲ್ಲದೆ ಅವರ ಸುತ್ತಮುತ್ತ ಇರತಕ್ಕಂಥ ಆಪ್ತರಿಗೂ ಕೂಡ ಸಾಕಷ್ಟು ಟೆನ್ಷನ್ ಎದುರಾಗಿದ್ದು ಈಗಾಗಲೇ ಮೂವರನ್ನ ವಶಕ್ಕೆ ಪಡೆದು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಬೆಂಗಳೂರಿನಲ್ಲಿ ಒಬ್ಬ ಹರೀಶ್ನನ್ನು ವಶಕ್ಕೆ ಪಡೆದರೆ ಇಲ್ಲಿ ಬಳ್ಳಾರಿಯಲ್ಲಿ ಕೂಡ ಮಾಧ್ಯಮ ಸಲಹೆಗಾರ ನಾಗರಾಜ್ ಮತ್ತು ಆಪ್ತ ಸಹಾಯಕ ಚೇತನ್ ಅವರು ಕೂಡ ವಶ ಪಡೆಯುವ ಮೂಲಕವಾಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಮಧುಶ್ರೀ.
ಧನ್ಯವಾದ ವಿನಾಯಕ್ ತಮ್ಮ ಮಾಹಿತಿಗಾಗಿ.